ಈ ವಿಡಿಯೋದಲ್ಲಿ ಹೇಳಿರುವ ಪ್ರತಿಯೊಂದು ವಿಷಯವು ಕೋರ್ಟ್ನಲ್ಲಿ ಸಾಬೀತಾಗಿರುವ ಸತ್ಯ ಘಟನೆಗಳು. ಇದರಲ್ಲಿ ಉತ್ತರ ಭಾರತದ ಕುಖ್ಯಾತ ನಕಲಿ ದೇವಮಾನವ ಮತ್ತು ಆತನ ಮಗನ ಅತ್ಯಾಚಾರ ಕೇಸ್ನ ಬಗ್ಗೆ ವಿವರಿಸಲಾಗಿದೆ. ಕೆಲವರಿಗೆ ಇದನ್ನು ಕೇಳಲು ದುಃಖವಾಗ್ಬೋದು, ಅಸಹ್ಯವಾಗ್ಬೋದು ಅಥವಾ ಸಿಟ್ಟು ಬರ್ಬೋದು. ಸೊ ಮುಂದುವರಿಯುವ ಮುಂಚೆ ಒಂದು ವಾರ್ನಿಂಗ್ ಕೊಟ್ಟೆ ಅಷ್ಟೇ. 2013ರ ಆಗಸ್ಟ್ 14ರಂದು ರಾಜಸ್ಥಾನದ ಜೋಧ್ಪುರದ ಆಶ್ರಮದಲ್ಲಿ ಸುಮಾರು 150 ಮಂದಿ ಭಕ್ತರು ಅಸಾರಾಂ ಬಾಪುನ ಸತ್ಸಂಗದಲ್ಲಿ ಪಾಲ್ಗೊಂಡಿದ್ರು. ಸತ್ಸಂಗ ಮುಗಿದ ನಂತರ asaram bapu ಅಲ್ಲಿಗೆ ಬಂದಿದ್ದ ಮೂವರನ್ನು ತನ್ನ ಕಡೆಗೆ ಕರೀತಾನೆ. ಆ ಮೂವರೇ 16 ವರ್ಷದ ಬಾಲಕಿ, ಆಕೆಯ ತಂದೆ ಮತ್ತು ತಾಯಿ. ಹುಡುಗಿಯನ್ನು ಹತ್ರಕ್ಕೆ ಕರೆದು ಆಕೆಯ ಕಣ್ಣನ್ನು ನೋಡಿದ ಅಸಾರಾಂ ಹೇಳ್ತಾನೆ, ನಿನ್ನ ಕಣ್ಣಲ್ಲಿ ನನಗೆ ಒಂದು ಪ್ರೇತಾತ್ಮ ಕಾಣ್ತಾ ಇದೆ, ನಾನು ಅದನ್ನು ನಿನ್ನ ದೇಹದಿಂದ ಹೊರಗೆ ತೆಗಿತೇನೆ. ಹೀಗೆ ಹೇಳಿದ ಅಸಾರಾಂ ಆ ಹುಡುಗಿಯ ತಂದೆ ತಾಯಿಗೆ ಹೇಳ್ತಾನೆ, ನೀವು ಇವಾಗ ಹೋಗಿ ರೆಸ್ಟ್ ತೆಗೆದುಕೊಳ್ಳಿ, ನಾನು ನಿಮ್ಮನ್ನು ಆಮೇಲೆ ಕರಿತೇನೆ. ಅದೇ ರಾತ್ರಿ 10 ಗಂಟೆಗೆ ಹುಡುಗಿ ಮತ್ತು ಆಕೆಯ ತಂದೆ ತಾಯಿಯನ್ನು ಅಸಾರಾಂನ ಬಳಿ ಕರೆಯಲಾಗತ್ತೆ. ಅಲ್ಲಿ ಆತ ಇವರೊಂದಿಗೆ ಸಮಾಲೋಚನೆ, ಪ್ರಾರ್ಥನೆಗಳನ್ನೆಲ್ಲ ಹೇಳಿಕೊಟ್ಟು ನಂತರ ಹುಡುಗಿಗೆ ಕೇಳ್ತಾನೆ, ನೀನು ದೊಡ್ಡವಳಾದ್ಮೇಲೆ ಏನಾಗಬೇಕಂತಿದ್ದೀಯಾ? ಅದಕ್ಕೆ ಆಕೆ, ನಾನು CA ಆಗ್ಬೇಕಂತಿದ್ದೇನೆ ಬಾಪು ಅಂತಾಳೆ. ಆವಾಗ ಅಸಾರಾಂ ಹೇಳ್ತಾನೆ, ನೀನು CA ಆಗಿ ಏನ್ ಮಾಡ್ತೀಯ? ಎಲ್ಲ CAಗಳು ನನ್ನ ಕಾಲಡಿಯಲ್ಲಿ ಕೂತಿರ್ತಾರೆ. ಆವತ್ತಿನ ಸಮಾಲೋಚನೆ ನಡೆಸಿ ನೆಕ್ಸ್ಟ್ ಡೇ ಪುನಃ ರಾತ್ರಿ 10 ಗಂಟೆಗೆ ಅಸಾರಾಂ ಅವರನ್ನು ತನ್ನ ಕುಟೀರಕ್ಕೆ ಕರೆಸ್ತಾನೆ. ಕುಟೀರ ಅಂತ ಹೆಸರಿಗೆ ಮಾತ್ರ, ಅದೊಂದು ಬಿಳಿ ಮಾರ್ಬಲ್ನಿಂದ ಮಾಡಿದ ಒಂದು ಐಷಾರಾಮಿ ಮನೆಯಾಗಿತ್ತು. ಇವತ್ತು ಮಾತ್ರ ಹುಡುಗಿಯ ತಂದೆ ತಾಯಿಗೆ ಹೇಳ್ತಾನೆ, ನೀವು ಕುಟೀರದ ಮೇನ್ ಗೇಟ್ ಬಳಿ ಕೂತು ಧ್ಯಾನ ಮಾಡಿ. ಹೀಗೆ ಹೇಳಿ ಕೆಲವು ಮಂತ್ರಗಳನ್ನು ಪಠಿಸಲು ಹೇಳ್ತಾನೆ. ನಾನು ನಿಮ್ಮ ಮಗಳ ದೇಹದಿಂದ ಪ್ರೇತಾತ್ಮವನ್ನು ಓಡಿಸಿ ಅವಳನ್ನು ಗುಣಮುಖಳನ್ನಾಗಿ ಮಾಡಿದ ನಂತರ ನಿಮ್ಮನ್ನು ಕರಿತೇನೆ ಅಂದ. ಕುಟೀರದ ಬೆಡ್ರೂಮ್ನಲ್ಲಿ 72 ವರ್ಷದ ಮುದುಕ ಅಸಾರಾಂ ಬೆಡ್ನಲ್ಲಿ ಮಲಗಿಕೊಂಡು ತನ್ನ ಅಡಿಗೆಯವನಿಗೆ ಹೇಳ್ತಾನೆ, ನನಗೆ ಒಂದು ಲೋಟ ಹಾಲು ತಾ ಹಾಗೂ ಆ ಹುಡುಗಿಯನ್ನು ಒಳಗೆ ಬಿಡು. ಆ ಹುಡುಗಿ ಕೋಣೆಯ ಬಳಿ ಬಂದು ನೋಡಿದಾಗ ರೂಮ್ನ ಒಳಗಡೆ ಕತ್ತಲು ತುಂಬಿತ್ತು. ಇದು ದೆವ್ವ ಓಡಿಸೋ ಯಾವುದೋ ಒಂದು ಆಚರಣೆಯಾಗಿರ್ಬೇಕು ಅಂದುಕೊಂಡಾಗ ಬೆಡ್ನಲ್ಲಿ ಮಲಗಿದ್ದ ಅಸಾರಾಂ ಹುಡುಗಿಯನ್ನು ಕರೆದು ತನ್ನ ಬಳಿ ಬಂದು ಕುಳಿತುಕೊಳ್ಳುವಂತೆ ಹೇಳ್ತಾನೆ. ಅದೇ ರೀತಿ ತನ್ನ ಗುರು ದೇವಮಾನವ ಉದ್ಧಾರಕ ಅಸಾರಾಂ ಬಾಪೂಜಿ ಹೇಳಿದಂತೆ ಕೇಳಿ ನಡುಗುತ್ತಾ ಆತನ ಬಳಿ ಹೋಗಿ ಕುಳಿತುಕೊಂಡಾಗ ಅಸಾರಾಂ ಹೇಳ್ತಾನೆ, ನಾನು ನಿನ್ಗೆ ಕೆಲವು ಮಂತ್ರಗಳನ್ನು ಹೇಳ್ತೇನೆ, ನೀನು ಅದನ್ನು ಜಪಿಸ್ತಾ ಇರಬೇಕು. ಮಂತ್ರ ಹೇಳಿಕೊಡ್ತಾ ಅಸಾರಾಂ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾನೆ. 72 ವರ್ಷದ ಮುದುಕನಾಗಿರೋದ್ರಿಂದ ಒತ್ತಾಯಪೂರ್ವಕವಾಗಿ ಆಕೆಯಿಂದ ಓವರ್ ಸೆಕ್ಸ್ ಮಾಡಿಸ್ತಾನೆ. ನಂತರ ಅಸಾರಾಂ ಬಾಲಕಿಗೆ ಹೊರಗಡೆ ಹೋಗುವಂತೆ ಸೂಚಿಸಿ, ಯಾರಿಗೂ ಏನೂ ಹೇಳಬಾರ್ದು, ಒಂದು ವೇಳೆ ಹೇಳಿದ್ರೆ ನಿನ್ನ ತಂದೆ ತಾಯಿ ಹಾಗೂ ನಿನ್ನ ತಮ್ಮನನ್ನು ಕೊಲ್ಲಿಸ್ತೇನೆ ಅಂದುಬಿಟ್ಟ.
ಮನೆಯಿಂದ ಹೊರಬಂದ ಹುಡುಗಿ ಗೇಟ್ ಬಳಿ ಬಂದಾಗ ಆಕೆಯ ತಾಯಿ ಇನ್ನೂ ಧ್ಯಾನ ಮಾಡ್ತಾ ಕೂತಿದ್ಲು. ಆಕೆ ಮಗಳನ್ನು ಕೇಳಿದ್ಲು, ಒಳಗೆ ಪೂಜೆ ಹೇಗಿತ್ತು? ಅದಕ್ಕೆ ಹುಡುಗಿ ಏನೂ ಹೇಳದೆ ಸೀದಾ ತಂದೆ ತಾಯಿಯನ್ನು ಕರ್ಕೊಂಡು ತಾವು ತಂಗಿದ ಬೇರೆ ಮನೆಗೆ ಹೋಗ್ತಾರೆ. ಮರುದಿನ ಬೆಳಿಗ್ಗೆ ಎದ್ದು ಆ ಕುಟುಂಬ ಸೀದಾ ತಮ್ಮ ಊರು ಉತ್ತರ ಪ್ರದೇಶದ ಶಹಜಹಾನ್ಪುರ್ಗೆ ಹೊರಡತ್ತೆ. ಬೈದವೇ, ಉತ್ತರ ಪ್ರದೇಶದ ಆಕೆ ಮತ್ತು ಆಕೆಯ ತಮ್ಮನನ್ನು ಅವರ ತಂದೆ ತಾಯಿ ಲೌಕಿಕ ಮತ್ತು ಆಧ್ಯಾತ್ಮಿಕ ಶಿಕ್ಷಣಕ್ಕಾಗಿ ಮಧ್ಯಪ್ರದೇಶದ ಚಿಂದ್ವಾರ ಆಶ್ರಮದ ಶಾಲೆಗೆ ಸೇರಿಸಿದ್ರು. ಇಬ್ಬರು ಮಕ್ಕಳು ಆಶ್ರಮದ ಹಾಸ್ಟೆಲ್ನಲ್ಲಿರ್ತಿದ್ರು. ಹಾಗೂ ಈ ಹುಡುಗಿಯನ್ನು ಅಸಾರಾಂನಿಗೆ ತೋರಿಸಿಕೊಟ್ಟಿದ್ದು ಅವಳ ಹಾಸ್ಟೆಲ್ನ ವಾರ್ಡನ್ ಶಿಲ್ಪಿ ಅಲಿಯಾಸ್ ಸಂಚಿತಾ ಗುಪ್ತಾ. ಇದಕ್ಕೆ ಸಹಾಯ ಮಾಡಿದ್ದು ಅಸಾರಾಂನ ಪರ್ಸನಲ್ ಅಡಿಗೆಯವ ಶರತ್ ಚಂದ್ರ. nakali devamanava ಅಸಾರಾಂನಿಗೆ ಜೀವಾವಧಿ ಶಿಕ್ಷೆಯಾದರೆ ಇವರಿಬ್ಬರಿಗೆ 20 ವರ್ಷ ಜೈಲು ಶಿಕ್ಷೆಯಾಗಿತ್ತು. ಆದರೆ 2018ರಲ್ಲಿ ರಾಜಸ್ಥಾನದ ಹೈಕೋರ್ಟ್ ಈ ಇಬ್ಬರು ಸಹಚರರ ಶಿಕ್ಷೆಯನ್ನು ರದ್ದುಗೊಳಿಸಿ ಬೇಲ್ ನೀಡಿ ಬಿಡುಗಡೆಗೊಳಿಸಿದೆ. ನೋಡಿ, ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಎಲ್ಲ ಅಪರಾಧಗಳು ಕಾನೂನಿನ ಕಣ್ಣಿಗೆ ಬೀಳುವುದಿಲ್ಲ ಅಥವಾ ಪೊಲೀಸ್ ಕೇಸೇ ಆಗಲ್ಲ. ಒಂದು ವೇಳೆ ಆದರೂ ಸಾಕ್ಷಿ ಇರಲ್ಲ ಅಥವಾ ಸಾಕ್ಷಿ ನಾಶವಾಗಿರುತ್ತೆ. ಒಮ್ಮೆ ಯೋಚನೆ ಮಾಡಿ, ಈ ಸಹಚರರು ಎಷ್ಟು ಹುಡುಗಿಯರನ್ನು ಅಸಾರಾಮನಿಗೆ ಒಪ್ಪಿಸಿರ್ಬೋದು. ಸರಿ, ಈಗ ನಾವು ಅಸಾರಾಂನ ಇನ್ನೊಂದು ಅತ್ಯಾಚಾರ ಕೇಸ್ ಮತ್ತು ಆತನ ಮಗ ನಾರಾಯಣ್ ಸಾಯಿನ ಕತೆ ತಿಳಿಯೋ ಮುನ್ನ ಹೇಗೆ ಅಸಾರಾಂ ಕಾನೂನಿನ ಕೈಗೆ ಸಿಕ್ಕಿಬಿದ್ದ ಎಂಬುದನ್ನು ಕ್ವಿಕ್ ಆಗಿ ತಿಳಿದುಕೊಳ್ಳೋಣ. ಮರುದಿನ ತಮ್ಮ ಊರಿಗೆ ಹೊರಟ ಆ ತಂದೆ ತಾಯಿಗೆ ಈಗಲೂ ಅನ್ನಿಸ್ತಿತ್ತು, ತಮ್ಮ ಮಗಳ ಮೈಯಲ್ಲಿ ದೆವ್ವ ಈಗಲೂ ಇದೆ, ಅದಕ್ಕಾಗಿಯೇ ಆಕೆ ಸುಮ್ಮನೆ ಕೂತಿದ್ದಾಳೆ ಅಂತ. ಅದಕ್ಕೆ ಅವರು ಹೆಚ್ಚು ಪ್ರಶ್ನೆಗಳನ್ನು ಕೇಳಿ ಮಗಳಿಗೆ ತೊಂದರೆ ಕೊಡೋದು ಬೇಡ ಅಂತ ಸುಮ್ಮನೆ ಕೂತ್ರು. ಆದ್ರೆ ಮಗಳು ಮಾತ್ರ ಒಂದೇ ಆಲೋಚನೆಯಲ್ಲಿದ್ಲು, ನಾನು ಹೇಗೆ ನನ್ನ ತಂದೆ ತಾಯಿಗೆ ಹೇಳಿ, ಅವರು ದೇವರಂತೆ ಪೂಜಿಸೋ ಅಸಾರಾಂನೇ ಅವರ ಮಗಳ ಮೇಲೆ ಅತ್ಯಾಚಾರ ಮಾಡಿದ ಅಂತ. ಆ ದಿನ ಏನೂ ತಿನ್ನದೆ ತನ್ನ ರೂಮಿನಲ್ಲಿದ್ದ ಮಗಳನ್ನು ಆರೈಸಲು ಆಕೆಯ ತಾಯಿ ಹೋದಾಗ ಆ ಹುಡುಗಿಯು ಬಿಕ್ಕಿ ಬಿಕ್ಕಿ ಅತ್ಲು. ಅದರ ನಂತರ ಎಲ್ಲಾ ವಿಷಯಗಳನ್ನು ತಾಯಿ ಜೊತೆ ಹಂಚಿಕೊಂಡ್ಲು. ಈ ವಿಷಯ ಆಕೆಯ ತಂದೆಗೆ ತಿಳಿದು ಅವರು ದುಃಖದಿಂದ ಅಲ್ಲಿಯೇ ಬಿದ್ದು ಬಿಟ್ರು. ಯಾಕಂದ್ರೆ ಅವರು ಎಷ್ಟೋ ವರ್ಷಗಳಿಂದ ಅಸಾರಾಂನ ಭಕ್ತರಾಗಿದ್ರು ಹಾಗೂ ತನ್ನ ಊರು ಶಹಜಹಾನ್ಪುರದಲ್ಲಿ ಲೋನ್ ತಕೊಂಡು ಅಸಾರಾಂನ ಹೆಸರಲ್ಲಿ ಒಂದು ಆಶ್ರಮ ಕೂಡ ತೆರೆದಿದ್ರು. ಇಷ್ಟು ಕ್ರೂರ ಕೃತ್ಯ ನಡೆಸಿದ್ರು ಪೊಲೀಸರ ಬಳಿ ಹೋಗದ ಹುಡುಗಿಯ ತಂದೆ ತಾಯಿ ಆಗಸ್ಟ್ 19ಕ್ಕೆ ಸೀದಾ ಆಶ್ರಮಕ್ಕೆ ಹೋಗಿ ಅಸಾರಾಂನನ್ನೇ ಡೈರೆಕ್ಟ್ ಆಗಿ ಯಾಕೆ ಹೀಗೆ ಮಾಡಿದ್ರಿ ಅಂತ ಕೇಳ್ಬೇಕಂತ ದೆಹಲಿಯ ಆಶ್ರಮಕ್ಕೆ ಹೋಗಿದ್ರು. ಆದ್ರೆ ಅಸಾರಾಂನ ಸೇವಕರು ಆ ಕುಟುಂಬವನ್ನು ಅಸಾರಾಂನನ್ನು ಭೇಟಿ ಮಾಡಲು ಬಿಡ್ಲಿಲ್ಲ. ಅಸಾರಾಂನೇ ಸೇವಕರಲ್ಲಿ ಹೇಳಿದ್ನಂತೆ ಆ ಕುಟುಂಬದ ಯಾರನ್ನೂ ಒಳಗೆ ಬಿಡಬೇಡಿ ಅಂತ. ಇದು ನಂತರ ಕೋರ್ಟ್ನಲ್ಲಿ ಕೂಡ ಪ್ರೂವ್ ಆಗಿತ್ತು. ಇಷ್ಟೆಲ್ಲ ಆದ್ಮೇಲೆ ಇನ್ನೂ ಸುಮ್ಮನೆ ಕೂರಲ್ಲ ಅಂತ ಡಿಸೈಡ್ ಮಾಡಿ ಆ ಕುಟುಂಬ ದೆಹಲಿಯ ಹತ್ತಿರದ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡ್ತಾರೆ. ಮೊದಲಿಗೆ ಶಾಕ್ ಆಗಿದ್ದ ಪೊಲೀಸರು ಆಮೇಲೆ FIR register ಮಾಡಿಕೊಂಡಿದ್ರು. ಯಾಕಂದ್ರೆ ಅದೇ ಸಮಯದಲ್ಲಿ ದೆಹಲಿಯ ನಿರ್ಭಯ ರೇಪ್ ಅಂಡ್ ಮರ್ಡರ್ ಪ್ರಕರಣ ಬಹಳ ಸದ್ದು ಮಾಡಿತ್ತು ಹಾಗೂ ಪೊಲೀಸರ ಮೇಲೆ ಜನರ ಒತ್ತಡ ಬಹಳ ಹೆಚ್ಚಿದ್ರಿಂದ ಅವರು ತುಂಬಾ ಸೀರಿಯಸ್ ಆಗಿ ತಕೊಂಡ್ರು. ಅವತ್ತೇ ರಾತ್ರಿ ಹುಡುಗಿಯ ಮೆಡಿಕಲ್ ಚೆಕಪ್ ಮಾಡಿಸಿ ಮರುದಿನ ಬೆಳಿಗ್ಗೆ ಮ್ಯಾಜಿಸ್ಟ್ರೇಟ್ ಮುಂದೆ ವಿಕ್ಟಿಮ್ ಸ್ಟೇಟ್ಮೆಂಟ್ ಕೊಡಿಸಿ ದೆಹಲಿ ಪೊಲೀಸರ ಒಂದು ತಂಡ ಹುಡುಗಿಯನ್ನು ರಾಜಸ್ಥಾನದ ಜೋಧ್ಪುರಕ್ಕೆ ಕರ್ಕೊಂಡು ಹೋದ್ರು.
ಮೊದಲು ದೆಹಲಿಯಲ್ಲಿ 0 FIR ಅಂತ ಹಾಕಿದ್ದ ಪೊಲೀಸರು ನಂತರ ಜೋಧ್ಪುರದಲ್ಲಿ ಪೋಕ್ಸೋ ಅಡಿಯಲ್ಲಿ ಕೇಸ್ ದಾಖಲಿಸಿಕೊಂಡ್ರು. 0 FIR ಅಂದ್ರೆ ದೇಶದ ಯಾವುದೇ ಪೊಲೀಸ್ ಸ್ಟೇಷನ್ನಲ್ಲೂ FIR ದಾಖಲಿಸಬಹುದು. ನಂತರ ಅದನ್ನು ಸಂಬಂಧಪಟ್ಟ ಠಾಣೆಗೆ ವರ್ಗಾಯಿಸಲಾಗತ್ತೆ. ಈ ಕೇಸ್ ಆವಾಗಲೇ ಹಳ್ಳ ಹಿಡಿಬೋದಿತ್ತು. ಆದ್ರೆ ಅಲ್ಲಿ ಹಾನೆಸ್ಟ್ ಆಗಿ ಕೆಲಸ ಮಾಡಿದ್ದು ಪಶ್ಚಿಮ ಜೋಧ್ಪುರ ಠಾಣೆಯ DCP Ajay Lamba ಎಂಬ IPS officer. ಅವರು ತಕ್ಷಣವೇ ಪೊಲೀಸರ ಒಂದು ತಂಡವನ್ನು ರಚನೆ ಮಾಡಿ ಇನ್ವೆಸ್ಟಿಗೇಷನ್ ಶುರು ಮಾಡಿಯೇ ಬಿಟ್ರು. ಅಷ್ಟು ಹೊತ್ತಿಗೆ ಅಸಾರಾಂನ ಕಥೆ ದೇಶದಾದ್ಯಂತ ಮಾಧ್ಯಮಗಳಲ್ಲಿ ಪ್ರಸಾರವಾಗಿತ್ತು. ಇನ್ನು ದೇಶ ಬಿಟ್ಟು ಓಡಬಾರದೆಂದು ಲುಕ್ಔಟ್ ಸರ್ಕ್ಯುಲರ್ ಅಂದ್ರೆ LOCಯನ್ನು ಜಾರಿಗೊಳಿಸಲಾಗಿತ್ತು. ಒಂದು ಕಡೆ ಜನರ ಆಕ್ರೋಶ, ಇನ್ನೊಂದು ಕಡೆ ಅಸಾರಾಮನ ಭಕ್ತರ ಆಕ್ರೋಶ, ಮತ್ತೊಂದು ಕಡೆ ಸಾಕ್ಷಿಗಳನ್ನು ಒಟ್ಟುಗೂಡಿಸಬೇಕು. ಇಷ್ಟೆಲ್ಲ ಪ್ರೆಷರ್ ಇದ್ರೂ ಪೊಲೀಸರು ಬಹಳ ಎಚ್ಚರಿಕೆಯಿಂದ ತನಿಖೆ ಮಾಡಿದ್ರು. ಭಕ್ತರಂತೆ ವೇಷ ಹಾಕಿ ಮಧ್ಯಪ್ರದೇಶದ ಆಶ್ರಮದ ಒಳಗೆ ಹೋದ ಪೊಲೀಸರಿಗೆ ಗೊತ್ತಾಗಿದ್ದೇನೆಂದ್ರೆ, ಆ ಬಾಲಕಿ ಕಲಿತಿದ್ದ ಆಶ್ರಮದಲ್ಲಿ ಬಹಳಷ್ಟು ಹುಡುಗಿಯರು ಅರ್ಧದಲ್ಲೇ ಎಜುಕೇಶನ್ ನಿಲ್ಲಿಸಿ ಆಶ್ರಮ ಬಿಟ್ಟು ಹೋಗಿದ್ರು. ಪೊಲೀಸರು ಅಂತಹ ಹುಡುಗಿಯರ ತಂದೆ ತಾಯಿಯನ್ನು ಮಾತನಾಡಿಸಲು ಹೋದಾಗ ಅವರು ಯಾವುದೇ ವಿಷಯ ಬಾಯಿ ಬಿಡೋದಿಲ್ಲ, ಅದರ ಬಗ್ಗೆ ಕೇಳಲೇಬೇಡಿ ಅಂದು ಬಿಟ್ಟಿದ್ರು. ಇಂದೋರ್ ಆಶ್ರಮದಲ್ಲಿದ್ದ ಅಸಾರಾಂನನ್ನು ಹೇಗೆ ಅರೆಸ್ಟ್ ಮಾಡೋದು ಹಾಗೂ ಎಷ್ಟು ರಿಸ್ಕ್ ಇದೆ ಅಂತೆಲ್ಲ ತಿಳಿಯೋಕ್ಕೆ ಆಶ್ರಮಕ್ಕೆ ಒಬ್ಬ ಪೊಲೀಸ್ ಆಫೀಸರ್ನನ್ನು ಭಕ್ತನ ತರ ಕಳುಹಿಸಲಾಯಿತು. ಬಹಳಷ್ಟು ಬ್ಲೇಮ್ ಗೇಮ್, ರಾಜಕೀಯ ಹೇಳಿಕೆಗಳು, ಆಶ್ರಮದ ಕಡೆಯಿಂದ ಪಾಸಿಟಿವ್ PR ಎಲ್ಲ ನಡೆದ್ರೂ ಪೊಲೀಸರು ಅಸಾರಾಂನನ್ನು ಬಂಧಿಸಿಬಿಟ್ರು. ಅಸಾರಾಂನ ಭಕ್ತರಿಗೆ ನಂಬಲಿಕ್ಕೇನೆ ಆಗ್ಲಿಲ್ಲ. ಅದಕ್ಕಾಗಿಯೇ ಮಹಿಳೆಯರು, ವೃದ್ಧರು ಎಲ್ಲ ಸೇರಿ ಅವರ ಪೂಜ್ಯ ಬಾಪೂಜಿಯನ್ನು ಬೆಂಬಲಿಸಿ ಪ್ರತಿಭಟನೆ, ಗಲಭೆ ಎಲ್ಲ ಆಗಿತ್ತು. ಮಧ್ಯಪ್ರದೇಶದಲ್ಲಿ ಆವತ್ತು ಅಧಿಕಾರದಲ್ಲಿದ್ದ ಪಕ್ಷದ ಕಾರ್ಯಕರ್ತರು, ಆ ಪಕ್ಷದ ರಾಜ್ಯಾಧ್ಯಕ್ಷ ಮತ್ತು ಒಬ್ಬ MLA ಸೇರಿ ನಮ್ಮ ಪ್ರೀತಿಯ ಅಸಾರಾಂ ಬಾಪುರನ್ನು ಷಡ್ಯಂತ್ರದಿಂದ ಬಂಧಿಸಲಾಗ್ತಿದೆ ಅಂತೆಲ್ಲ ಹೇಳಿ ಒಂದು ಬೃಹತ್ ಮೆರವಣಿಗೆ ಮಾಡಿದ್ರು. DCP Ajay Lamba ಅವರು ತನ್ನ ಪುಸ್ತಕದಲ್ಲಿ ಬರೆದಿದ್ರು, ತನಿಖೆಯಿಂದ ಹುಡುಗಿ 100ಕ್ಕೆ 100 ನಿರ್ದೋಷಿ ಹಾಗೂ ನಿಷ್ಕಳಂಕ ವ್ಯಕ್ತಿ ಅಂತ ಗೊತ್ತಾಗಿತ್ತು. ಹಾಗೂ ಅಸಾರಾಂನಿಗೆ ತನ್ನ ಲೈಂಗಿಕ ಚಟ ತೀರಿಸಲು ಪ್ರತಿ ರಾತ್ರಿ ಒಂದು ಅಂಡರ್ ಏಜ್ ಹಾಗೂ ಅಟ್ರಾಕ್ಟಿವ್ ಹುಡುಗಿ ಬೇಕಿತ್ತಂತೆ. ಆಶ್ರಮದ ಕೆಲವರು ಹೇಳಿದ ಪ್ರಕಾರ ಚಿಂದ್ವಾರ ಆಶ್ರಮದ ಮೇನ್ ವಾರ್ಡನ್ ಶಿಲ್ಪಿ ಹಾಗೂ ಮುಖ್ಯಸ್ಥ ಪ್ರಕಾಶ್ ಯಾವಾಗಲೂ ಆಶ್ರಮದ ಶಾಲೆಯಲ್ಲಿ ಅಥವಾ ಹಾಸ್ಟೆಲ್ನಲ್ಲಿರುವ ಅಪ್ರಾಪ್ತ ಹಾಗೂ ಆಕರ್ಷಕ ಹುಡುಗಿಯರ ಮೇಲೆ ನಿಗಾವಹಿಸಿ ಆ ಹುಡುಗಿಯರ ಬ್ರೈನ್ ವಾಶ್ ಮಾಡಿ ಅಸಾರಾಮ್ ಒಬ್ಬ ದೇವಮಾನವ ಹಾಗೂ ನೀವು ದೇವರ ಆಯ್ಕೆ ಅಂತಿದ್ರಂತೆ. ಇದನ್ನು ಅಜಯ್ ಲಾಂಬಾ ಅವರ ಗನ್ನಿಂಗ್ ಫಾರ್ the godman ಎಂಬ ಪುಸ್ತಕದಲ್ಲಿ ಬರೆಯಲಾಗಿದೆ. ಇಂಥದ್ದೇ ಸಿಚುವೇಶನ್ ಅನ್ನು ಆಧರಿಸಿ ಆಶ್ರಮ್ ಎಂಬ ಹಿಂದಿ TV series ಇದೆ. ನೀವು ನೋಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೋದು ಹೇಗೆ ನಡೀತಾ ಇತ್ತು ಅಂತ. ಅದನ್ನು ನೀವು ಅಮೆಜಾನ್ನ MX ಪ್ಲೇಯರ್ನಲ್ಲಿ ಫ್ರೀಯಾಗಿ ನೋಡ್ಬೋದು. ಸರಿ, ಇನ್ನು ನಾವು ಅಸಾರಾಂನ ಇನ್ನೊಂದು ಸಾಬೀತಾದ ಅತ್ಯಾಚಾರ ಪ್ರಕರಣದ ಬಗ್ಗೆ ಕ್ವಿಕ್ ಆಗಿ ತಿಳಿಯೋಣ. ನಂತರ ಆತನ ಮಗ ನಾರಾಯಣ್ ಸಾಯಿನ ಕಥೆಯೂ ಇದೆ. ಇಂಟ್ರೆಸ್ಟಿಂಗ್ಲಿ ಎರಡೂ ಒಂದಕ್ಕೊಂದು ಕನೆಕ್ಟ್ ಆಗಿದೆ.
ಗುಜರಾತ್ನ ಸೂರತ್ನ ಒಂದು ಮಹಿಳೆ 2001ರಲ್ಲಿ ಅಸಾರಾಂನ ಮೊಟೇರಾ ಆಶ್ರಮಕ್ಕೆ ಸೇರಿದ್ಲು. ಆಕೆಯನ್ನು ಕೂಡ ಆಶ್ರಮದ ಒಳಗೆ ಕಂಟ್ರೋಲ್ ಮಾಡಿ 2006ರವರೆಗೆ ಅಸಾರಾಮ್ ಅತ್ಯಾಚಾರ ಮಾಡಿದ್ದಂತೆ. 2006ರಲ್ಲಿ ಆಕೆ ಹೇಗೋ ಆಶ್ರಮದಿಂದ ತಪ್ಪಿಸಿಕೊಂಡಿದ್ಲು. ಆದರೆ ತನ್ನ ಹಾಗೂ ಕುಟುಂಬದವರ ಜೀವಭಯದಿಂದ ಅದರ ಬಗ್ಗೆ ಎಲ್ಲಿಯೂ ಹೇಳಲಿಲ್ಲ. ಕೊನೆಗೆ ಜೋಧ್ಪುರದ ಕೇಸ್ನಲ್ಲಿ FIR ಆದ ವಿಷಯ ತಿಳಿದು ಧೈರ್ಯ ಮಾಡಿ 2013ರಲ್ಲಿ ಗುಜರಾತ್ನ ಸೂರತ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ಲು. ಗುಜರಾತ್ನ ಗಾಂಧಿನಗರದ ನ್ಯಾಯಾಲಯದಲ್ಲಿ 10 ವರ್ಷಗಳ ಕಾಲ ನಡೆದ ವಿಚಾರಣೆಗಳ ನಂತರ 2023ರಲ್ಲಿ ಅಸಾರಾಂ ದೋಷಿ ಅಂತ ಸಾಬೀತಾಗಿ ಎರಡನೇ ಜೀವಾವಧಿ ಶಿಕ್ಷೆ ಘೋಷಿಸಲಾಯಿತು. ಇನ್ನು 2002ರಿಂದ 2005ರವರೆಗೆ ಆಕೆಯ ತಂಗಿಯನ್ನು ಅಸಾರಾಂನ ಮಗ narayan sai ಅತ್ಯಾಚಾರ ಮಾಡಿದ್ದಾಗಿ ಪ್ರೂವ್ ಆಗಿ ಶಿಕ್ಷೆಯಾಗಿದೆ. FIR ದಾಖಲಾದ ನಂತರ 2 ತಿಂಗಳುಗಳ ಕಾಲ narayan sai ಸಿಖ್ಖರ ವೇಷ ಧರಿಸಿ ಅಬ್ಸ್ಕಾಂಡ್ ಆಗಿದ್ದ. ನಂತರ ಡಿಸೆಂಬರ್ 2013ಕ್ಕೆ ಬಂಧಿಸಲಾಯಿತು. 2019ಕ್ಕೆ ನಾರಾಯಣ್ ಸಾಯಿನ ಮೇಲೆ ಆರೋಪಗಳು ಸಾಬೀತಾಗಿ ಜೀವಾವಧಿ ಶಿಕ್ಷೆ ಘೋಷಿಸಲಾಯಿತು. ಮಗ ಸೂರತ್ನ ಲಾಜ್ಪೋರ್ ಜೈಲಿನಲ್ಲಿದ್ರೆ ತಂದೆ ಜೋಧ್ಪುರದ ಜೈಲಿನಲ್ಲಿದ್ದಾನೆ. ಈ ತಂದೆ ಮತ್ತು ಮಗನಿಂದ ಅತ್ಯಾಚಾರಕ್ಕೊಳಗಾದ ಅಕ್ಕ ತಂಗಿಯರು ಆಶ್ರಮದ ಸತ್ಸಂಗಗಳಲ್ಲಿ ಕೊಡುತ್ತಿದ್ದ ಆಧ್ಯಾತ್ಮಿಕ ಭರವಸೆಗಳಿಂದ ಪ್ರೇರಿತಗೊಂಡು ಆಶ್ರಮ ಸೇರಿದರು. ತಂದೆಗೆ ತಕ್ಕ ಮಗನಂತೆ narayan sai ಕೂಡ ಆಶ್ರಮದ ಒಳಗಡೆ ಕಂಪ್ಲೀಟ್ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದ. ಬಡ ಕುಟುಂಬದ ಹೆಣ್ಣು ಮಕ್ಕಳು ಅವರ ಟಾರ್ಗೆಟ್ ಆಗ್ತಿದ್ರು. ಯಾಕಂದ್ರೆ ಅಂಥವರು ಏನಾದರೂ ಮಾತೆತ್ತಿದ್ರೆ ಅವರಿಗೆ ಹೆದರಿಸಲಾಗ್ತಿತ್ತು ಮತ್ತು ತಂದೆ ತಾಯಿ ಅಣ್ಣ ತಮ್ಮಂದಿರನ್ನು ಕೊಂದು ಬಿಸಾಕೋದಾಗಿ ಬೆದರಿಸಲಾಗ್ತಿತ್ತು. ರಾಜಕೀಯ ಶಕ್ತಿ ಮತ್ತು ಹಣಬಲದ ಎದುರು ಬಡವರ ಮಕ್ಕಳು ಹಾಗೂ ಕುಟುಂಬಸ್ಥರು ಸೈಲೆಂಟ್ ಆಗಿ ಬಿಡ್ತಿದ್ರು. ಇನ್ನು ಬೆಳಕಿಗೆ ಬಾರದ ಎಷ್ಟೋ ಪ್ರಕರಣಗಳಿರ್ಬೋದು. ಇನ್ನು ಈ ಕೇಸ್ಗಳಿಗೆ ಸಂಬಂಧಿಸಿ 9 ಜನರ ಮೇಲೆ ಅಟೆಂಪ್ಟ್ ಟು ಮರ್ಡರ್ ದಾಳಿಗಳು ಹಾಗೂ 3 ಸಾವುಗಳು ಸಂಭವಿಸಿವೆ. ಇದರಲ್ಲಿ ಆಸಿಡ್ ದಾಳಿಗಳು, ಆಶ್ರಮದ ಮಾಜಿ ಸಹಾಯಕರ ಫೋಟೋಗ್ರಾಫರ್ಗಳ ಮೇಲೆ ಗುಂಡಿನ ದಾಳಿಗಳು ಸೇರಿವೆ. 2015ರ ಜನವರಿಯಲ್ಲಿ ಪ್ರಕರಣದ ಪ್ರಮುಖ ಸಾಕ್ಷಿ ಒಬ್ಬ ಅಡುಗೆಯವನನ್ನು ಕೊಲ್ಲಲಾಗಿತ್ತು. ಅಸಾರಾಂನ ಭಕ್ತರು ಇದನ್ನು ಮಾಡಿದ್ದಾರೆ ಅಂತ ಪೊಲೀಸರು ಲಿಂಕ್ ಮಾಡಿದ್ದಾರೆ. ಆದರೆ ಅಸಾರಾಂಗೆ ಇವುಗಳ ಶಿಕ್ಷೆ ಆಗಲಿಲ್ಲ. ಸುಪ್ರೀಂ ಕೋರ್ಟ್ ಸಾಕ್ಷಿಗಳ ರಕ್ಷಣೆ ಮಾಡಬೇಕಂತ ಆದೇಶ ಹೊರಡಿಸಿತ್ತು. ಅಸಾರಾಂ ಬಹಳಷ್ಟು ಬಾರಿ ಜಾಮೀನು ಅರ್ಜಿ ಸಲ್ಲಿಸಿದ್ರು ಕೋರ್ಟ್ ನಿರಾಕರಿಸಿತ್ತು. ಆದರೆ 2025ರ ಜನವರಿಯಿಂದ ಮಾರ್ಚ್ವರೆಗೆ ಆರೋಗ್ಯ ಸಮಸ್ಯೆಯ ಕಾರಣ ಕೊಟ್ಟು ಜಾಮೀನು ಪಡೆದುಕೊಂಡಿದ್ದ. ಈಗ 84 ವರ್ಷ ಪ್ರಾಯದ ಅಸಾರಾಂನ ಆರೋಗ್ಯ ಹದಗೆಟ್ಟಿದೆ. ಮಾರ್ಚ್ ತಿಂಗಳಿನಿಂದ ಜೂನ್ವರೆಗೆ ಗುಜರಾತ್ ಹೈಕೋರ್ಟ್ನಿಂದ ಮತ್ತೆ 3 ತಿಂಗಳ ಬೇಲ್ ಸಿಕ್ಕಿತ್ತು. ಜೂನ್ ಮುಗಿಯ ಹೊತ್ತಿಗೆ ಮತ್ತೆ 1 ತಿಂಗಳ ಬೇಲ್ ಸಿಕ್ತು. ಅಂದ್ರೆ ಜುಲೈ 31ರವರೆಗೆ ಲಾಸ್ಟ್ ಬೇಲ್ ಎಕ್ಸ್ಟೆನ್ಷನ್ ಸಿಕ್ತು. ಇನ್ನೊಂದು ಕಡೆ ರಾಜಸ್ಥಾನದ ಹೈಕೋರ್ಟ್ನಿಂದ ಆಗಸ್ಟ್ 12ರವರೆಗೆ ಬೇಲ್ ಎಕ್ಸ್ಟೆನ್ಷನ್ ಸಿಕ್ತು. ಆಗಸ್ಟ್ 8ಕ್ಕೆ ಗುಜರಾತ್ ಹೈಕೋರ್ಟ್ನಿಂದ ಮತ್ತೆ 14 ದಿನದ ಜಾಮೀನು ಸಿಕ್ತು. ಇದು ಕೊನೆಗೊಳ್ಳುವ ಮೊದಲು ಆಗಸ್ಟ್ 19ಕ್ಕೆ ರಾಜಸ್ಥಾನದ ಹೈಕೋರ್ಟ್ನಿಂದ ಮತ್ತೊಮ್ಮೆ ಆಗಸ್ಟ್ 29ರವರೆಗೆ ಬೇಲ್ ಸಿಕ್ಕಿತ್ತು. ಒಟ್ಟಾರೆಯಾಗಿ ಜನವರಿಯಿಂದ ಆಗಸ್ಟ್ ಮುಗಿಯುವವರೆಗೆ ಆರೋಗ್ಯದ ಕಾರಣಗಳಿಂದ ಅಸಾರಾಂ ಜೈಲಿನ ಹೊರಗಡೆನೇ ಇದ್ದ.
ಈಗ ಅಕ್ಟೋಬರ್ 29ಕ್ಕೆ ಇನ್ನೊಂದು ಜಾಮೀನು ವಿಚಾರಣೆ ಗುಜರಾತ್ ಹೈಕೋರ್ಟ್ನಲ್ಲಿ ನಡೀಲಿಕ್ಕಿದೆ. ನಿಮಗೆ ಅದರ ರಿಸಲ್ಟ್ ಗೊತ್ತಾಗಬಹುದು ವೆರಿ ಸೂನ್. kannada ದಲ್ಲಿ ಇಂತಹ ಮಾಹಿತಿಯುಕ್ತ ವಿಡಿಯೋಗಳಿಗಾಗಿ jnani ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.